So hey guys, welcome back to new video. So ಇವತ್ತಿನ ವಿಡಿಯೋದಲ್ಲಿ ನಾವು ಆಡ್ತಾ ಇದೀವಿ rdr2. So rdr2 ಇವತ್ತಿಂದ ಎಪಿಸೋಡ್ಸ್ ಬರುತ್ತೆ. ಇದು ಮೊದಲನೇ ಎಪಿಸೋಡು. ಗೇಮ್ ಗ್ರಾಫಿಕ್ಸ್ ಸಕ್ಕದಾಗಿದೆ, ಸ್ಟೋರಿ ಲೈನ್ ಕೂಡ ಸಕ್ಕದಾಗಿದೆ. ಸೊ ಯಾರ್ಯಾರು ಚಾನಲ್ಗೆ ಹೊಸಬಿದ್ದಾರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಮಾಡಿ. ಸೊ ವಿತೌಟ್ ವೇಸ್ಟಿಂಗ್ ಟೈಮ್ ಬೇಗ ಗೇಮ್ ಹೋಗೋವ, ಬೇಗ ಬನ್ನಿ. So by 1899 the age of, so ಈ ಗೇಮ್ ಶುರು ಆಗೋದು 1899. ಸೊ ಒಟ್ಟಿಗೆ ನಾವು ಈ ಗೇಮ್ನ ಎಕ್ಸ್ಪ್ಲೋರ್ ಮಾಡ್ತಾ ಹೋಗುವ, ಹೇಗೆ ಇರುತ್ತೆ, ಹೇಗೆ ಕತೆ ಇತ್ತು. ಸೊ ಇದು America was become the land of laws. Okay, so ಅಮೆರಿಕಾದಲ್ಲಿ ಲಾಸ್ ಇಂಪ್ಲಿಮೆಂಟ್ ಆಗೋಕ್ಕೆ ಶುರು ಆಗಿತ್ತು ಆ ಟೈಮ್ದು ಕತೆ. ಗೇಮ್ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ ಗೈಸ್, ಸಕ್ಕದಾಗಿದೆ. Few gang still roamed but they were been hunted down, destroyed. Okay, so ಗ್ಯಾಂಗ್ಸ್ನೆಲ್ಲನೂ ಶುರು ಆಗ್ತಿತ್ತು, ಗ್ಯಾಂಗ್ಸ್ ಎಲ್ಲ ಶುರು ಆಯಿತು rdr2. So ನಮ್ಮ ಮೇನ್ ಕ್ಯಾರೆಕ್ಟರ್ ಹೆಸರು ಆರ್ಥರ್ ಅಂತ. ಸೊ ಇವಾಗ ಶುರು ಆಗ್ತಿದೆ ಇಲ್ಲಿಂದ ಕತೆ. ಎಲ್ಲಿಗೆ ಹೋಗ್ತಾ ಇದ್ದಾರಲ್ಲ ಗುರು ಇವರೆಲ್ಲ. ಓ, ಫ್ಯಾಮಿಲಿನೂ ಇದೆ. Okay,
Abigail says he's dying, Dutch. We'll have to stop someplace.
Okay, Arthur's out looking. I sent him up ahead.
So ಎಲ್ಲರೂ ನಿಲ್ಸಕ್ಕೆ ಹೇಳ್ತಾ ಇದ್ದಾನೆ. ಸೊ ಚಳಿ ಸಿಕ್ಕಾಪಟ್ಟೆ ಅಲ್ವಾ, so ಎಲ್ಲರೂ ನಿಲ್ಸೋಕ್ಕೆ ಫ್ಯಾಮಿಲಿಗೆಲ್ಲ ಸಿಕ್ಕಾಪಟ್ಟೆ ಹಿಂಸೆ ಆಗ್ತಾಯಿದೆಯಂತೆ.
If we don't stop soon, we'll all be dying. This weather, it's May. I'm just hoping the law got as lost as we did.
There.
ಓ, ಎಲ್ಲೋ ಜಾಗ ಸಿಕ್ಕಿದೆ ಇವ್ರಿಗೆ.
Any luck?
I found a place where we can get some shelter. Let Davy rest while he, you know, an old mining town.
Okay.
Abandoned. It ain't far. Come on.
So ಆರ್ಥರ್ಗೆ ಯಾವುದೋ ಜಾಗ ಸಿಕ್ಕಿದೆ. ಸೊ ಯಾವುದೋ ಜಾಗ ನೋಡ್ಬೇಕು, ಅದು ಯಾವ ಜಾಗ ಅಂತ. ಅದು ಸಖತ್ತಾಗಿದೆ ಮಾತ್ರ ಗ್ರಾಫಿಕ್ಸು. ಸೊ ಚಾಪ್ಟರ್ 1 ಶುರು ಆಗಿದೆ. ಸೊ ಚಾಪ್ಟರ್ 1 ಸ್ಟಾರ್ಟಿಂಗ್ ಇದು. ಸೊ ಇವನೇ ಆರ್ಥರ್ ಅಲ್ವಾ? ಓಕೆ, ಚೆಕ್ ಮಾಡ್ತಾ ಇದ್ದಾನೆ, ಏನೋ ಪ್ರಾಬ್ಲಮ್ ಇದೆಯಾ, ಯಾರು ಇದ್ದಾರಾ ಅಂತ. ಶೆಲ್ಟರ್ ತೊಗೊಳಕ್ಕೆ ಬೇಕಲ್ಲ ಒಳ್ಳೆ ಜಾಗ.
Bring 'em in here!
ಓಕೆ, ಇವ್ನು ಆರ್ಥರಲ್ಲ, ಇವನು ಯಾರೋ ಬೇರೆ ಒಂದು ಗ್ಯಾಂಗ್ ಮೆಂಬರು. ಫುಲ್ ಚಳಿ ಅಲ್ವಾ ಗುರು, ಎಲ್ಲ ಇದು ಮಾಡ್ತಾಯಿದ್ದಾರೆ. ಯಾರೋ ಕ್ಯಾರಿ ಮಾಡ್ಕೊಂಡು ಬೇರೆ ಬರ್ತಾಯಿದ್ದಾರೆ. ಓಕೆ, ಯಾರಿಗೂ ಹುಷಾರಿಲ್ಲ ಅನ್ಸುತ್ತೆ ಸಿಕ್ಕಾಪಟ್ಟೆ.
Miss Gaskell, get that fire lit quick. Miss Jones, bring in whatever blankets we have. Mr. Pearson, see what we've got in terms of food.
So food ಏನಾದ್ರು ಇದೆಯಾ ಅಂತ ನೋಡ್ತಾ ಇದ್ದಾರೆ. ಫುಡ್ ಏನೂ ಇಲ್ಲ ಅನ್ಸುತ್ತೆ ಚಳೀಲಿ.
Davy's dead.
There was nothing more you could have done.
okay, so ಒಬ್ಬ ಗ್ಯಾಂಗ್ ಮೆಂಬರ್ ಸತ್ತೋಗ್ಬಿಟ್ಟಿದ್ದಾನೆ ಅವನು.
What are we gonna do? We need supplies.
okay,
Well, first of all, you're going to stay here, and you are going to get yourself warm.
ಛೇ.
Now, I sent John and Micah scouting out ahead.
so ಇವನು Dutch, ಇವನು ಆರ್ಥರು. ಓಕೆ, ಕತೆ ಗೊತ್ತಾಯ್ತು ನಮಗೆ, ಕ್ಯಾರೆಕ್ಟರ್ಸ್ ಯಾರ್ಯಾರು ಅಂತ.
Arthur and I are going to ride out, see if we can find one of them.
okay, so Dutch ನಮಗೆ ಲೀಡರ್ ಆಗಿರ್ತಾನೆ ಗ್ಯಾಂಗಿಗೆ.
Yes? Just for a short.
So ಇವಾಗ ನಮಗೆ ಏನೋ ಒಂದು ಸರ್ಚಿಂಗೋಸ್ಕರ ಡಚ್ ಕರ್ಕೊಂಡು ಹೋಗ್ತಾ ಇದ್ದಾನೆ.
We need you strong.
ಸೊ ಡಚ್ನ ಫಾಲೋ ಮಾಡ್ಕೊಂಡು ಹೋಗವ, ಏನು ಕತೆ ಅಂತ ನೋಡವ.
Okay.
ಸಿಕ್ಕಾಪಟ್ಟೆ ಹಿಮಗುರು.
Come on, let's go.
Ain't sure what we're gonna Out here, Dutch.
We have to try. Stay close. We'll do our best to stick to the trail.
So Dutch ಹೇಳ್ತಾ ಇದ್ದಾನೆ ಏನಾದ್ರು ಒಂದು ಹುಡುಕ್ಬೇಕು ಇಲ್ಲಿ ಚೆನ್ನಾಗಿರೋದು ಅಂತ.
This goddamn weather.
Arthur ಅದು ಕೇಳ್ತಾ ಇದ್ದಾನೆ ಹೌದು ಅಂತ.
Been 2 days or more like this now. Oh, it has to blow over soon.
Okay, so shift ಇಟ್ಕೊಂಡ್ರೆ ಫಾಸ್ಟಾಗಿ ಓಡುತ್ತೆ ಕುದುರೆ. ನೈಸ್, ಏನು ಸಖತ್ತಾಗಿದೆ ಗುರು ಕುದುರೆ ನಮ್ಮದು. ಬೆಳಕು ಸಖತ್ತಾಗಿ ಕಾಣ್ತಾ ಇದೆ.
Bridge coming up. Take it easy.
So bridge ಬಂದಿದೆ ಇಲ್ಲಿ, ಬ್ರಿಡ್ಜಿಂದ ಹುಷಾರಾಗಿ ಹೋಗ್ಬೇಕು ಇವಾಗ. ಡನ್, ನೈಸ್, ಅಲ್ಲಿ ಹೋಗಿದ್ದೀವಿ ಇವಾಗ. ಓಹೋ, ಕಂಟ್ರೋಲ್ ಹಿಡಿದ್ರೆ ಹಾರ್ಸ್ ಕಾಮ್ ಆಗುತ್ತೆ.
Ride next to me, son. Don't want to lose you.
Can't believe we
Yes
Watch it.
lost Davy, too.
Dutch.
He's the last one, Arthur.
So Dutch ಅಲ್ಲೇ ಹಿಂದೆ ಹೋಗ್ಬಿಟ್ಟು ಅಂತ ಹೇಳ್ತಾ ಇದ್ದಾನೆ ನಮಗೆ.
No more. We need to get those people warm and fed.
At least we don't need to worry about Pinkertons tailing us in this.
A couple more days, we'll be on the other side. You need to help me pick the others back up. You're the only one I can rely on to stay strong right now.
So Dutch ಇಡೀ ಗ್ಯಾಂಗಲ್ಲಿ ಸಿಕ್ಕಾಪಟ್ಟೆ ನಂಬೋದು ಅಂದರೆ ಅದು ಆರ್ಥರ್ನ ಮಾತ್ರ.
We got fire and shelter. That's a start.
ಸೊ ಆರ್ಥರ್ ಜೊತೆ ನಾವು, ಆರ್ಥರಾಗಿ ನಾವು ಡಚ್ ಜೊತೆ ಮಾತಾಡ್ಬೋದು.
And what about the money? Please tell me you at least got the money before it all went to hell on that boat.
so Arthur ಕೇಳ್ತಾ ಇದ್ದಾನೆ ಎಷ್ಟು ದುಡ್ಡು ಬಗ್ಗೆ ಏನಾದ್ರು ಹೇಳೋ, ದುಡ್ಡು ಬಗ್ಗೆ ಏನು ಮಾಡೋದು ಅಂತ.
We did. It's stashed with the rest of the money in town. It'll be safe for now. Wait, is that someone coming towards us?
So okay, ಯಾರೋ ನಮ್ಮ ಹತ್ರ ಬರ್ತಾ ಇದ್ದಾರೆ ಅಂತ ಏನೋ ಹೇಳ್ತಾ ಇದ್ದಾನೆ ಆರ್ಥರು. ಯಾರು ಗುರು ಅದು?
You up ahead. Who's there?
ಯಾರೋ ಗೊತ್ತಿಲ್ಲ ಗುರು, ಏನೋ ಹುಡುಕ್ತಾ ಇದ್ದಾರೆ ಅವರು.
Micah.
Gentlemen?
Found anything?
I think so. Found a little homestead down that way.
so ಇವನು ಅವ್ರದ್ದೇ ಗ್ಯಾಂಗ್ ಅವರು. Okay, so ಇವನು ಅವ್ನ ಗ್ಯಾಂಗ್ ಅವನು ಹುಡ್ಕೋಕೆ ಹೋಗಿದ್ದ, ಅವನಿಗೂ ಏನೂ ಸಿಕ್ಕಿಲ್ಲ.
Okay. Anyone home?
Sure. Place is blazing with light and noise. Sounded like a party.
Let's go see.
Follow me. <clears throat> How's Davy doing?
okay, so ಇವನು ಹೇಳಿದ್ದಾನೆ ನಮ್ಮನ್ನ ಫಾಲೋ ಮಾಡಿ ಏನಾದ್ರು ಬೇರೆ ಕಡೆ ಏನಾದ್ರು ಹುಡುಕ್ಬೋದು ಅಂತ.
He didn't make it, nor did little Jenny.
So ನಾವು ಮೂರು ಜನ ಇವಾಗ ಹುಡ್ಕಕ್ಕೆ ಹೋಗ್ತಾ ಇದ್ದೀವಿ.
That's too bad. Davy was a real fighter.
ನೋಡವ ಹುಡ್ಕಿ ಏನು ಸಿಗ್ಬೋದು ಅಂತ.
Both of them Calendar boys is, or... <laughs>
ಕುದುರೆಗೆ ಸಿಕ್ಕಾಪಟ್ಟೆ ಹಿಂಸೆ ಆಗ್ತಾಯಿದೆ ಗುರು ಹೋಗೋಕ್ಕೆ ಇಲ್ಲಿಂದ.
Ask him if he's seen John.
ಹಿಮ ಅಲ್ವಾ, ಸ್ವಲ್ಪ ತಡೀತಾ ಇದೆ ಹಿಮ ಹೋಗೋಕ್ಕೆ ಅವನು.
Have you seen John, Micah?
Didn't see much of anything once this storm came in.
So ಇವ್ರು ಒನ್ ಬೈ ಒನ್ ನಮ್ಮ ಕತೆ ಗೊತ್ತಾಗ್ತಾ ಹೋಗುತ್ತೆ, ಏನಿದೆ ಆರ್ಥರ್ behind Story, ಮುಂದೆ ಏನಾಗ್ಬೋದು, so Dutch ಹೇಗೆ Leader ಆದ,
You'll be fine. Things always turn out right for that boy.
I hope Mac and Sean are still out there somewhere, too.
Dutch ಆದಮೇಲೆ ಇನ್ನು ಯಾರು ಲೀಡ್ರ್ ಆಗ್ಬೋದು ಈ ಗ್ಯಾಂಗ್ಗೆ ಎಲ್ಲ ಗೊತ್ತಾಗುತ್ತೆ.
Hey, Arthur, let me take the rear. You move up.
Okay, so Dutch ಹಿಂದೆ ಬರ್ತಾನಂತ. ಸೊ ನಾವು ಮುಂದೆ ಹೋಗವ ಇವಾಗ.
You sure about this, Micah?
Mr. Morgan, I never thought I would be so pleased to see your face. Been kind of lonely out here.
Okay, ಇವನಿಗೂ ಇವನಿಗೂ ಆಗಿ ಬರಲ್ಲ, ಆರ್ಥರ್ಗೂ ಇವನಿಗೂ ಮ್ಯಾಕ್ಗೂ ಆಗಿ ಬರಲ್ಲ.
Where's everyone else?
Old mining camp, back up the hill.
Huddled around a fire, waiting for Daddy to put food on the table. Said it before, we got too many mouths to feed.
Well, we got a few less.
Okay, let's keep it down now, gentlemen. It's just up ahead.
Snuff and stash those lanterns, boys.
Okay, so ಯಾವುದೋ ಒಂದು ಜಾಗ ಸಿಕ್ಕಿದೆ ಇವಾಗ Arthur ಮತ್ತು ಮ್ಯಾಕ್ ಗ್ಯಾಂಗಿಗೆ.
Best you two lie low on this. Whoa.
So ನೋಡವ ಯಾವ ಜಾಗ ಅದು ಅಂತ.
Okay, let's head down there.
okay, So ಇವಾಗ ಈ ಕೆಳಗಡೆಯಿಂದ ಹೋಗುವ ಬಾ ಅಂತ ಇದ್ದಾನೆ. ನೋಡವ ಈ ಕೆಳಗಡೆಯಿಂದ ಹೋಗಿ
Yeah.
ಆರಾಮಾಗಿ ಹೋಗು ಡಚ್. ಯಾವುದೋ ಮನೆ ಹತ್ರ ಬಂದಿದ್ದೀವಿ, ನೋಡವ ಇಲ್ಲಿ ಏನು ಹೇಳ್ತಾರೆ ಅಂತ. ಓಕೆ, ಇಲ್ಲಿ ಬಂದಿದ್ದೀವಿ ಇವಾಗ. ಇವಾಗೇನು ಮಾಡ್ಬೇಕು ಡಚ್? ಸೊ ಕುದುರೆಯಿಂದ ಇಳಿಬೇಕು ಇವಾಗ.
Only man is a lot less intimidating than three nasty-looking degenerates. Micah, hide behind that wagon.
Okay
Arthur, you take that old shed on the left and stay low, both of you.
Okay Dutch. So ನಮ್ಗೆ ಹೇಳಿದ್ದಾನೆ ಇವಾಗ ಡಚ್ಚು, ಸೊ ಈ ಶೆಲ್ಟರ್ ತಗೋ ಆರಾಮಾಗಿ, ಯಾರು ಏನಾರು ಅಟ್ಯಾಕ್ ಮಾಡಿದ್ರೆ ಸಡನ್ನಾಗಿ ಬೇಗ ಅಟ್ಯಾಕ್ ಮಾಡು ಅಂತ. ಸೊ ನೋಡವ ಇವಾಗ ಯಾರು ಬರ್ತಾರೆ ಅಂತ. ಸೊ ಒಳಗಡೆ ಫುಲ್ ಪಾರ್ಟಿ ನಡೀತಿದೆ ಗುರು.
Hello?
Shut up, Billy.
Excuse me.
Dutch ಕರೀತಾ ಇದ್ದಾನೆ ಅವ್ರನ್ನ.
Hello? Oh, well, hello, friend.
What you want?
I am very sorry to disturb you. My friends and I, well, we got into some trouble up the way, lost in the storm. Ah, gentlemen. <laughs>
We can't help you, mister.
So help ಕೇಳೋಕ್ಕೆ ಬಂದರೆ ನಮಗೆ ಹೆಲ್ಪೇ ಮಾಡ್ತಾಯಿಲ್ಲ.
I got folks dying on the trail.
so ನಾವು ಅಲ್ಲಿ ಸಿಕ್ಕಾಕೊಬಿಟ್ಟಿದ್ದೀವಲ್ಲ.
Arthur, we got a problem. Folks, there's a corpse right here.
Okay
Now, I just need some cans of food or something.
Arthur, there's a body in the wagon.
Okay, so ಡಚ್ನ ನಾವು ಪ್ರೊಟೆಕ್ಟ್ ಮಾಡಬೇಕೀಗ.
I hear you. Just keep your eyes on Dutch.
Please.
ಏನಾರು attack ಮಾಡಿದ್ರೆ ನಾವು ಇವಾಗ ಏಮ್ ಮಾಡೋರ್ನ shoot ಮಾಡಬೇಕು.
I think you should go now, buddy.
Now, friend, I ain't asking for much. Please. I am kind of desperate.
So help ಕೇಳ್ತಾನೆ ಡಚ್ಚು ಸಿಕ್ಕಾಪಟ್ಟೆ, ಅವ್ರು ಹೆಲ್ಪೇ ಮಾಡೋಕ್ಕೆ ರೆಡಿ ಇಲ್ಲ.
I don't believe it. Come here, partner.
ಡಚ್ನ ಪ್ರೊಟೆಕ್ಟ್ ಮಾಡಬೇಕಿತ್ತು. ಸೊ ಗೈಸ್, ನಾವು ಇವಾಗ ಏನೂ ಮಾಡೋಕ್ಕಾಗಲಿಲ್ಲ, ನಾವು ಇವಾಗ ಶೂಟ್ ಮಾಡಲೇಬೇಕಾಗಿದೆ ಅವ್ರ ಮೇಲೆ.
Watch out! One up top in the window!
ಇಲ್ಲೇ ಅವನ ಬಂದ, ನಮ್ಮ ಡಚ್ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬಂದರು ಇವರು. ಸೊ ಇಲ್ಲೂ ಇದ್ದಾರಲ್ಲ ಅವ್ರ ಗ್ಯಾಂಗ್ ಮೆಂಬರ್ಸು.
We've got a runner! See him, Arthur?
ಇಲ್ಲೂ ಎಲ್ಲೋ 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 ಇದ್ದಾರೆ, ಇಲ್ಲೂ ಎಲ್ಲೋ ಇದ್ದಾರೆ, ಇಲ್ಲೊಂದು ಸ್ವಲ್ಪ ಜನ ಇದ್ದಾರೆ.
He won't last Out there by himself? Arthur, I said I'd handle this!
Didn't seem to be going too well.
Arthur ಹೇಳ್ತಾ ಇದ್ದಾನೆ ಒಂದು ಡಚ್ಚು, ನಾನು handle ಮಾಡ್ತಿದ್ದೆ, ನೀನು ಯಾಕೆ ಇದು ಮಾಡ್ತಿದ್ಯಾ ಅಂತ.
Goddamn O'Driscoll boy's here! Why?
So but ಆದರೆ ನಾವು ಡಚ್ನ ಪ್ರೊಟೆಕ್ಟ್ ಮಾಡಬೇಕಿತ್ತು ಗೈಸ್. ಸೊ ಅದಕ್ಕೆ ನಾವು ಅಟ್ಯಾಕ್ ಮಾಡಲೇಬೇಕಾಗಿತ್ತು ಅದ್ರ ಮೇಲೆ.
Micah, go bring the horses closer to the house.
So reload ಮಾಡ್ಕೊಂಡಿರವ, ಎಮರ್ಜೆನ್ಸಿಗೆ ಏನಾದ್ರು ಬೇಕಾಗ್ಬೋದು ನಮಗೆ.
Arthur, let's go search the cabin.
ಇಲ್ಲೇ ಡೆಡ್ ಬಾಡೀಸು ಬಿದ್ದಿದೆ. ಸೊ ಮನೆ ಇನ್ಸ್ಪೆಕ್ಟ್ ಮಾಡವ ಇವಾಗ, ನೋಡವ ಏನಾದ್ರು ಸಿಗ್ಬೋದಾ ನಮಗೆ ಬೇಕಾಗಿರೋದು.
Smells like a party.
Turn the place upside down.
okay,
Grab as many supplies as you can.
so ಇಲ್ಲೊಂದೇನೋ 2-3 ಫೋಟೋಗಳು ಬೇರೆ ಇದೆ.
We need the essentials. Food, medicine, whiskey.
okay, ಏನೋ ಹಿಂದೆ ಇದೆಯಾ?
Huh.
ಏನೂ ಇಲ್ಲ guys.
Looks like the poor bastard was married, too.
so ಅದೇ ಇದು ಯಾರ್ದೋ photo.
At some point.
If we can't eat it or drink it, put it down.
okay, So ಇಲ್ಲೊಂದೇನೋ ಇದೆ ತಿನ್ನೋಕ್ಕೆ ಐಟಮು. ಇಲ್ಲೊಂದೇನೋ ಐಟಮ್ ಸಿಕ್ತು ತಿನ್ನೋಕ್ಕೆ. ಓಕೆ, ಸೊ ಇಲ್ಲಿ ಮೇಲ್ಗಡೆನೂ ಇದೆಯಾ ಜಾಗ ಹೋಗೋಕ್ಕೆ? ಓಕೆ, ಇಲ್ಲೂ ಹೋಗ್ಬೋದು ಗೈಸ್ ಮೇಲೆ ನಾವು.
O'Driscoll's. I don't believe
ಇಲ್ಲೂ ಇದೆ.
It's a strange one, all right.
okay, ಇಲ್ಲೇನೇನೋ ಇದೆ ಸಾಮಾನು.
Maybe they're hiding up here, too. There's a big price on Colm O'Driscoll's head.
okay, ಇಲ್ಲೇನೋ ಸಿಕ್ತು ಸ್ವಲ್ಪ ತಿನ್ನೋಕ್ಕೆ ಏನೋ ಐಟಮು.
Nearly as big as the one on yours.
ಎಮೋ ಸಿಕ್ತು, ಗನ್ಗೆ ಬೇಕಾಗ್ಬೋದು ಇದು.
wanting Colm dead is about the only thing me and Uncle Sam agree on.
Oh, I'm starving.
You should eat something now. Get your strength up for the ride back.
Okay Dutch, ಏನಾದ್ರು ತಿನ್ನು ಆರಾಮಾಗಿ, ಹೆಲ್ತ್ ಇಂಪ್ರೂವ್ ಆಗಲಿ ಅಂತ ಹೇಳ್ತಾ ಇದ್ದಾನೆ ಡಚ್ಚು. ಓಕೆ, ಸೊ ತಿಂದಿದ್ದೀವಿ. ಇಲ್ಲೇನು ಸಿಗಲಿಲ್ಲ ನಮಗೆ, ಅಷ್ಟೇ ಸಿಕ್ಕಿದ್ದು.
Place is dry and warm. We could maybe move the women and Jack down here.
S, ಎಲ್ಲ ಚೆನ್ನಾಗಿದೆ.
Searching while I pack these on the horses.
Okay Dutch.
Meet me out here when you're done.
So Dutch ನಮ್ಗೆ ಹೇಳಿದ್ದಾನೆ ಇವಾಗ ಅವ್ನು ಹಿಂದೆ ಬನ್ನಿ ಅಂತ. ಏನೋ ಪ್ಯಾಕ್ ಮಾಡ್ತಾ ಇದ್ದಾನಂತೆ, ನೋಡವ. ಪ್ಯಾಕ್ ಮಾಡಲಿ ಅವನು. ನಮಗೇನು ಸಾಮಾನು ಸಿಗಲಿಲ್ಲ ಒಳಗಡೆ, ಅಷ್ಟೇ ಬೇಕಾಗಿರೋದು ನಮಗೆ.
Micah, Arthur, keep looking for stuff.
Okay Dutch, so ಏನಾದ್ರು ಸಾಮಾನು ಸಿಕ್ಕಿದ್ರೆ ಹುಡುಕ್ತಾ ಇರು ಅಂತ ಹೇಳಿದ್ದಾನೆ.
Arthur, go see if there's anything in that barn. Micah, you search the cabin, see what we...
ಇನ್ನೇನಾದ್ರು ಸಿಗ್ಬೋದಾ ನೋಡವ ಇಲ್ಲೇನಾರು. Okay, so ಇಲ್ಲೇನೋ ಇನ್ವೆಸ್ಟಿಗೇಟ್ ಮಾಡು ಅಂತ ಕಳಿಸಿದ್ದಾನೆ, ನೋಡವ ಇಲ್ಲೇನಾದ್ರು ಸಿಗ್ಬೋದಾ ಅಂತ. ಏನಿದೆ ಗುರು ಇಲ್ಲಿ? ಓಕೆ, ಸೊ ಇಲ್ಲೊಂದು ಯಾವುದೋ ಕುದುರೆ ಬೇರೆ ಇಟ್ಬಿಟ್ಟಿದ್ದಾರೆ ಪಾಪ. ಅಯ್ಯೋ,
Bastard shot my cousin!
Well, he started it.
I'm gonna break your neck!
ಯಾರು ಗುರು ಇವನು ನಮ್ಮೇಲೆ ಅಟ್ಯಾಕ್ ಮಾಡಿದ್ದಾನೆ ಫುಲ್ಲು. ಸೈಲೆಂಟಾಗಿ ಮೇಲೆ ಕೂತಿದ್ದ ಇಲ್ಲಿ.
What's going on?
Now, this guy just jumped me.
ತಗೋ ತಗೋ,
Oh, did he now?
Sneaky little bastard.
ದಬಾಕಿದ್ದೀವಿ,
Should I kill him?
No, not yet.
Grab ಮಾಡಿದ್ದೀವಿ. ಯಾಕೆ ಕತ್ತಕ್ಕೆ ಬಂದೆ?
Find out what they're doing here and where Colm is.
ಏನು ಮಾಡೋ Dutch?
Oh, this son of a bitch will talk.
ಸೊ ಆರ್ಥರ್ ಪ್ರಶ್ನೆ ಮಾಡ್ತಾ ಇದ್ದಾನೆ ಅವನಿಗೆ ಇನ್ನೂ ಎಷ್ಟೊಂದು ಗ್ಯಾಂಗ್ಸ್ಗಳ ಬಗ್ಗೆ.
We're fixing to rob some train. Gonna blow the tracks.
ಅವ್ನು ನಮಗೆ ವಿಚಾರನೇ ಬಿಟ್ಕೊಡ್ತಾ ಇಲ್ಲ.
I don't know more than that, I swear.
So ಇವನಿಗೆ ವಿಚಾರ ಗೊತ್ತಿಲ್ಲ ಅಂದರೆ ಜಾಸ್ತಿ ನಾಟಕ ಆಡ್ತಾ ಇದ್ದಾನೆ.
Well, I would say it looks like you have this, Arthur. Do what you want with him. I don't care. But bring that horse when you're done.
so Dutch ನಮ್ಗೆ ಏನು ಬೇಕಾದ್ರೂ ಮಾಡ್ಬೋದು ಅಂತ ಹೇಳಿದಾನೆ ಇವನಿಗೆ.
Oh.
ಸೊ ಇವನು ಬಿಡೋದ ಇವಾಗ, ಕತೆ ಮುಗಿಸಿದೀವಿ ಇವಂದು ಇವಾಗ. ನೈಸ್. ಸೊ ಇವಾಗ ಗನ್ ತೊಗೊಬಿಡೋದ ಇಲ್ಲಿಂದ ಫಸ್ಟು, ಮುಂದೆ ಬೇಕಾಗ್ಬೋದು. So hat is compulsory guys, hat ಬೇಕೇ ಬೇಕು. ಯಾರ ಥರ ಏನು ಸೈಕಾ ಕಾಣ್ತಾ ಇದ್ದಾನೆ ಮಾತ್ರ ಹ್ಯಾಟಲ್ಲಿ. ಓಕೆ, ಸೊ ಕುದುರೆ ಬೇರೆ ಸಿಕ್ಕಿದೆ ನಮ್ಗೆ ಇವಾಗ. ಸೊ ಇದನ್ನು ಕಾಮ್ ಮಾಡ್ಬೇಕು ಇವಾಗ. Calm calm. Okay, so ಇದು ನಮ್ಮ ಜೊತೆ ಪೆಟ್ ಆಗ್ತಾ ಇದೆ ನಮ್ಮ. ಸೊ ಗೈಸ್, ಈ ಕುದುರೆನ ತೊಗೊಂಡೋಗ್ಬೇಕು ಅಂತ ಹೇಳಿದ್ದಾನೆ ಇವಾಗ. ಆಲ್ ರೈಟ್, ಆರ್ಥರ್ಗೆ ಡಚ್ಚು ಈ ಕುದುರೆನ ಇಟ್ಕೊಂತ ಗಿಫ್ಟ್ ಕೊಟ್ಬಿಟ್ಟಿದ್ದಾನೆ. ಸೊ ಇನ್ಮೇಲಿಂದ ಈ ಕುದುರೆ ನಮ್ಮದಾಗಿದೆ ಇವಾಗ. ಸೊ ಆರ್ಥರ್ಗೆ ಇದೊಂದು ಒಳ್ಳೆ ಪೆಟ್ಟು ಇವಾಗ. ಕುದುರೆ ಸಖತ್ತಾಗಿದೆ ಗುರು. ಸೊ ಇನ್ನೊಬ್ರು ಯಾರೋ ಸಿಕ್ಕಿದ್ರಲ್ಲ ಗುರು, ಯಾರದು?
What the hell do you think you're doing?
O,
Whoa, look what I found in the cellar! Wild thing, ain't ya?
Leave her alone!
ಮ್ಯಾಕ್ಗೆ ಯಾರೋ ಇನ್ನೊಬ್ರು ಹೊಸಬಳು ಸಿಕ್ಕಿದ್ದಾಳೆ, ಯಾರು ಇವಳು ಗೊತ್ತಿಲ್ಲ.
I wasn't doing nothing. She's one of them O'Driscolls.
ಸ್ವಲ್ಪ mentally ಇಲ್ಲ ಅನಿಸುತ್ತೆ.
No, she ain't, Micah. Look at her. Miss, miss, are you...
Oh, you fool! Micah!
Miss, now, it is going to be okay. We mean you no harm. Miss, miss,
okay, so Dutch ಸಮಾಧಾನ ಮಾಡ್ತಾ ಇದ್ದಾಳೆ ಅವಳು, ಯಾಕೋ ಅವಳು Mentally ಇಲ್ಲ ಆಗಿದ್ದಾಳೆ ಅನಿಸುತ್ತೆ,
it'll be okay. We need to get out of here, and quick.
ಹುಚ್ಚಿಗಿಚ್ಚಿ ಅನಿಸುತ್ತೆ ಅವಳು. ಸೊ ಬೈ ಮಿಸ್ಟೇಕಾಗಿ ಹಾಕಿದ ಬೆಂಕಿ ನೋಡಿದ್ರೆ ಹತ್ಕೊಂಡೇ ಬಿಡ್ತು. ಶೆಟ್, ಮನೆ ಹುಡ್ಕಿದ್ದು ಹೊಂಟೈತಲ್ಲ ಗುರು.
You okay, miss?
3 days ago, and my husband,
Okay. Miss, you are safe now.
ಓ, ಸೊ ಏನು ಕತೆ ಅಂದರೆ, ಸೊ ಇವನ Husband ಬಂದಿರೋದನ್ನ dead body ಆಗಿ ಸಿಕ್ಕಿತ್ತಲ್ಲ. ಸೊ ಇವಳ ಹಸ್ಬೆಂಡೇ ಅವನು.
Can't stay here.
ಸೊ ಇವಳನ್ನ ಕಿಡ್ನ್ಯಾಪ್ ಮಾಡಿ ಮಾಡ್ಕೊಂಡಿದ್ರು ಅವರು.
Come with us.
Arthur. Yes, it's okay.
so Arthur ಮತ್ತು ಡಚ್ ಹೆಲ್ಪ್ ಮಾಡ್ತಾಯಿದ್ದಾರೆ ಅವಳನ್ನ.
We're bad men. We ain't them. It's okay. Get on. We'll keep you safe until you figure out what you want to do.
What's your name, miss?
So ಅವಳನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ.
Miss.
ಸೊ ಅವಳ ಹೆಸರು ಕೇಳ್ತಾ ಇದ್ದಾರೆ,
Adler.
ಆ್ಯಡ್ಲರ್, ಇವಳ ಹೆಸರು ಆ್ಯಡ್ಲರ್ ಅಂತ.
Sadie,
ಓಕೆ, ಸೊ ಮನೆ ಟೋಟಲಿ ಬರ್ನ್ಔಟ್ ಆಗೋಯ್ತು ಗುರು, ಏನೂ ಉಳಿದಿಲ್ಲ ಅಲ್ಲಿ.
he was my husband.
ಇವಾಗಿಂದ ಶುರು ಆಗ್ತಾಯಿದೆ ಗುರು, ಸೈಕಾಗಿದೆ ಇವಾಗ ಸೌಂಡ್ ಎಫೆಕ್ಟ್ ಎಲ್ಲ. ಸೊ ಮನೆ ಡೆಮಾಲಿಷ್ ಆಗೋಯ್ತು. ಕರ್ಕೊಂಡು ಹೋಗ್ತಾ ಇದ್ದಾರೆ ಮುಂದೆ ಮುಂದೆ, ನೋಡವ ಮುಂದೆ ಏನಾಗ್ಬೋದು ಅಂತ.
Hey!
Okay, so Arthur ಇವಾಗ ಮನೆ ಹತ್ರ ಬಂದಿದ್ದಾನೆ.
Ain't been seen in days.
ಸೊ ಅದೇ ಶೆಲ್ಟರ್ ತೊಗೊಂಡಿದ್ದು ಮನೆ ಹತ್ರ.
Weather ain't let up.
So weather ಸಿಕ್ಕಾಪಟ್ಟೆ ಕೆಟ್ಟದಾಗಿದೆ.
He's strong, and he's
so okay guys, so ನಮ್ಗೆ ಇವಾಗ ಹಂಟಿಂಗಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾನೆ ಇವಾಗ.
For all we know, he kept riding north and never looked back.
so hunting ಹೋಗ್ಬೇಕಂತೆ ನಾವು ಇವಾಗ. ಸೊ Food shortage ಆಗಿಬಿಟ್ಟಿದೆ ಸೊ ಗ್ಯಾಂಗಲ್ಲಿ.
Wouldn't live.
I like that.
So ಹಂಟಿಂಗಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ನೋಡವ ಹೇಗಿರುತ್ತೆ ಹಂಟಿಂಗ್ ಅಂತ.
Wouldn't be the first time.
ಸೊ ಈ ಎಪಿಸೋಡ್ ಇಲ್ಲಿಗೆ ನಿಲ್ಸವ. ಸೊ ಮುಂದಿನ ಎಪಿಸೋಡಲ್ಲಿ ನೋಡವ ಡಚ್ಚು ಎಲ್ಲಿಗೆ ಹಂಟಿಂಗ್ ಕರ್ಕೊಂಡು ಹೋಗ್ತಾನೆ ಮತ್ತು ಏನು ಹಂಟಿಂಗ್ ಮಾಡೋಕೆ ಕರ್ಕೊಂಡು ಹೋಗ್ತಾನೆ ಅಂತ. ಸೊ ಈ ವಿಡಿಯೋನಾದ್ರು ಇಷ್ಟ ಆಗಿರೋ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸೊ ಮುಂದಿನ ಎಪಿಸೋಡು ಆದಷ್ಟು ಬೇಗ ಹಾಕ್ತೀನಿ. Thank you so much for watching. Bye.